Hi, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ರೀಸೆಂಟಾಗಿ ದೀಪಾವಳಿ ಹಬ್ಬ ಮಾಡೋದಕ್ಕೆ ನಾನು ಊರಿಗೆ ಹೋಗಿದ್ನಲ್ಲ, ಆವಾಗ ವಾಪಸ್ ಬರ್ತಾ ಒಂದಷ್ಟು ಗಾಂಧಾರಿ ಮೆಣಸನ್ನು ತೊಗೊಂಡು ಬಂದಿದ್ದೆ. ನೋಡಿ ಎಷ್ಟು ಫ್ರೆಶ್ ಆಗಿ ಚೆನ್ನಾಗಿದೆ ಇದು. ಕೆಲವೊಂದು ಹಣ್ಣಾಗಿಬಿಟ್ಟಿದೆ, ಬಟ್ ಅದನ್ನು ನಾನು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ. ಆವಾಗ ಏನು ಅಂದ್ಕೊಂಡೆ, ಒಂದಷ್ಟು ಗಾಂಧಾರಿ ಮೆಣಸು ಹಾಗೆ ಏನಾದರೂ ಒಂದು ಹುಳಿ ಐಟಮ್ಮು. ಸೊ ನಾನು ಈಗ ಸದ್ಯಕ್ಕೆ ಲಿಂಬೆಹಣ್ಣು ಎರಡಿತ್ತು, ಸೊ ಅದನ್ನೇ ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದೀನಿ. ನಾನೇನು ಪ್ಲ್ಯಾನ್ ಮಾಡಿದೆ ಅಂತಂದರೆ, ಈ ಗಾಂಧಾರಿ ಮೆಣಸು ಮತ್ತು ಈ ಲಿಂಬೆಹಣ್ಣು ಎರಡನ್ನು ನಾನು ಉಪ್ಪಲ್ಲಿ ಹಾಕಿಟ್ಕೊಂಡ್ರೆ ಅದು ಒಂದು 4-5 ದಿನದ ನಂತರ ತುಂಬಾ ಚೆನ್ನಾಗಿ ಉಪ್ಪನ್ನು ಹೀರ್ಕೊಂಡು ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಸೊ ಆ ಥರ ಒಂದು ಮಾಡಿಟ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಾಂಧಾರಿ ಮೆಣಸನ್ನು ನಾನು ಅಂದರೆ ಪ್ರಿಸರ್ವ್ ಮಾಡಿದ ಹಾಗಾಯಿತು, ಮತ್ತು ಒಂದು ಉಪ್ಪಿನಕಾಯಿ ರೀತಿಯಾಗಿ ಇರುತ್ತೆ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡೇ ಲಿಂಬೆಹಣ್ಣಿತ್ತು, ಸೊ ಅಷ್ಟನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಗಾಂಧಾರಿ ಮೆಣಸಲ್ಲಿ ನೀವು ನೋಡ್ಬೋದು ಒಂದಷ್ಟು ತೊಟ್ಟುಗಳು ಮತ್ತು ಎಲೆಗಳು ಎಲ್ಲವೂ ಇದೆ. ಸೊ ಇದನ್ನೆಲ್ಲ ಫಸ್ಟಿಗೆ ನಾನು ನೀಟಾಗಿ ತೆಕ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಂಪ್ಲೀಟ್ ಕ್ಲೀನ್ ಮಾಡಿದ ನಂತರ ಅದನ್ನು ಯೂಸ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಗಾಂಧಾರಿ ಮೆಣಸು ಇರಲಿಲ್ಲ ಅಂತಂದರೆ ನೀವು ನಾರ್ಮಲ್ ಹಸಿ ಮೆಣಸು ಏನು ಸಿಗುತ್ತೆ ಅದನ್ನು ಕೂಡ ಬಳಸ್ಕೊಳ್ಬಹುದು. ಈಗ ನಾನೇನು ಮಾಡ್ತೀನಿ, ಒಂದು ಕ್ಲೀನಾಗಿರುವಂಥ ಒಂದು ಬಾಟಲ್ನ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಲೇಯರು ಲಿಂಬೆಹಣ್ಣು, ಅದಾದಮೇಲೆ ಮತ್ತೆ ಒಂದು ಲೇಯರು ಗಾಂಧಾರಿ ಮೆಣಸು. ಈ ರೀತಿಯಾಗಿ ಪ್ರಾಸೆಸನ್ನು ರಿಪೀಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗಾಂಧಾರಿ ಮೆಣಸನ್ನು ಕೂಡ ಸುಮಾರು ದಿನ ನಾವು ಸ್ಟೋರ್ ಮಾಡ್ಕೊಳ್ಬಹುದು. ಸೊ ಇದೇ ರೀತಿ ಪ್ರಾಸೆಸನ್ನು ನಾನು ರಿಪೀಟ್ ಮಾಡ್ಕೊಳ್ತಾ ಇದ್ದೀನಿ. ಗಾಂಧಾರಿ ಮೆಣಸು ಒಳ್ಳೆ ಖಾರ ಕೊಡುತ್ತೆ. ನೀವು ಬೇಕಿದ್ರೆ ಅದನ್ನು ಜಜ್ಜಿಬಿಟ್ಟು ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಆಗಿರೋದು ಈ ಬಾಟಲಲ್ಲಿ. ಸೊ ಇದನ್ನು ನಾನು ಒಂದಿನ ಪ್ರಿಸರ್ವ್ ಮಾಡ್ತೀನಿ. ಆಮೇಲೆ ನನಗೇನು ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ತುಂಬ ಕಡಿಮೆ ಆಯಿತು ಹುಳಿ ಅಂಶ, ಲೈಕ್ ಲಿಂಬೆಹಣ್ಣು ಎರಡೇ ಇತ್ತಲ್ವ, ಹಾಗಾಗಿ ನಾನೇನು ಮಾಡಿದೆ, ನಾನು ನೆಲ್ಲಿಕಾಯಿಯನ್ನು ಆರ್ಡರ್ ಮಾಡಿ ತರಿಸ್ಕೊಂಡೆ. ನೋಡಿ, ಇದು ಒಂದಿನ ಆದ ನಂತರ ಬಾಟಲ್ ಮುಚ್ಚಳ ತೆಗೆದ್ರೆ ಈ ರೀತಿ ಕಾಣಿಸ್ತಾ ಇದೆ. ಲಿಂಬೆಹಣ್ಣೆಲ್ಲ ಸ್ವಲ್ಪ ಚೆನ್ನಾಗಿ ಉಪ್ಪನ್ನು ಹೀರ್ಕೊಂಡಿದೆ. ನೆಕ್ಸ್ಟು ನಾನಿಲ್ಲಿ ನೆಲ್ಲಿಕಾಯಿಯನ್ನು ತರಿಸ್ಕೊಂಡಿದ್ನಲ್ವ, ಅದನ್ನು ಈ ಪ್ರಕಾರವಾಗಿ ಹೆಚ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಇದೇ ಬಾಟಲಲ್ಲಿ ಸೇರಿಸಿ ಇಡ್ತಾಯಿದ್ದೀನಿ. ಮೇಲಿನಿಂದ ಚೂರು ಉಪ್ಪು ಮತ್ತು ಇನ್ನೊಂದು 4 ಗಾಂಧಾರಿ ಮೆಣಸನ್ನು ಕೂಡ ಸೇರಿಸ್ಕೊಂಡೆ. ಎಲ್ಲವನ್ನು ಸೇರಿಸ್ಬಿಟ್ಟು ಈ ರೀತಿ ಶೇಕ್ ಮಾಡಿ ಇಡ್ತಾಯಿದ್ದೀನಿ. 5 ದಿನದ ನಂತರ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ನೆಲ್ಲಿಕಾಯಿ ಎಲ್ಲ ಉಪ್ಪನ್ನು ಚೆನ್ನಾಗಿ ಹೀರ್ಕೊಂಡು, ಹಾಗೆ ಲಿಂಬೆಹಣ್ಣು ಕೂಡ ಇದೆಯಲ್ಲ ಅದರ ರಸ ಕೂಡ ಬಿಟ್ಟಿರುತ್ತೆ. ಒಳ್ಳೆ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಾಗುತ್ತೆ ಇದು, ಟೇಸ್ಟಿ ಆಗುತ್ತೆ ತಿನ್ನೋದಕ್ಕೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಖಾರ ಆಗಿಬಿಟ್ರೆ ಅಂಥೇಳಿ ನಾನು ಜಜ್ಜಿ ಹಾಕಿರಲಿಲ್ಲ ಅಲ್ವಾ ಗಾಂಧಾರಿ ಮೆಣಸನ್ನು. ಸೊ ಇದು ಏನು ಅಷ್ಟೊಂದು ಖಾರ ಆಗಿರಲಿಲ್ಲ.
ಸೊ ಅವಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ಊಟದ ಜೊತೆ ಒಂದು ಉಪ್ಪಿನಕಾಯಿ ರೀತಿಯಾಗಿ ಒಂದೊಂದು ಪೀಸನ್ನು ಹಾಕ್ಕೊಂಡು ತಿನ್ನೋದ್ರಿಂದ ನಮಗೆ ವಿಟಮಿನ್ ಸಿ ಕೂಡ ಹೇರಳವಾಗಿ ಸಿಕ್ಕದಾಗತ್ತೆ. ಸೊ ಇದಾಗಿತ್ತು ಇವತ್ತಿನ video. Thank you for watching. ಸಿಗೋಣ ಮುಂದಿನ ವಿಡಿಯೋದಲ್ಲಿ.